ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಪೊಯ್ಯೆ ದೆಪ್ಪುನಿ ಅಂತ ಹೇಳಿದ್ರೆ ಇದು ನಮ್ಮ ಆಚೆಯವರಿಗೆಲ್ರಿಗೂ ಗೊತ್ತಿರ್ಬೋದು. ಮರಳು ಬಿಸಾಡಿದನ್ನು ತೆಗೆಯುವ ಕ್ರಮ. ಅಂದ್ರೆ ಕೆಲವರು ಹೊರಗೆಲ್ಲ ಬರುವಾಗ ದುಷ್ಟಶಕ್ತಿಗಳು ಏನಾದ್ರೂ ಮರಳು ಬಿಸಾಡಿರ್ತಾರೆ ಮೈಗೆ ಅಂತ ಹೇಳ್ತಾರೆ. ಅಂದ್ರೆ ಆ ಅವ್ರಿಗೆ ಯಾರೆಲ್ಲ ಯಾರಿಗೆಲ್ಲ ಮಧ್ಯಾಹ್ನ ಹೊತ್ತು ಅಥವಾ ಆ ಟೈಮಲ್ಲೆಲ್ಲ ಹೋದ್ರೆ ಆ, ಮರಳು ಬಿಸಾಡಿದ್ರೆ ಅವರಿಗೆ ಕಣ್ಣುರಿ ಮತ್ತೆ ಎಂತದು ಮೈಕೈ ನೋವು, ಕಾಲು ನೋವು ಎಲ್ಲ ಬರ್ತಿತ್ತಂತೆ. ಹಾಗೆ ಅದಕ್ಕೆ ಅವತ್ತಿನವರು ಎಂತ ಮಾಡ್ತಿದ್ರು, ಆ ಒಂದು ಮರಳು ತೆಗೆಯುವ ಕ್ರಮ ಒಂದು ಇತ್ತು. ಅದನ್ನೇ ನಿಮ್ಗೆ ಇವತ್ತು ಮಾಡಿ ತೋರಿಸುವ. ಇದು ನಮ್ಗೆ ಹೆಚ್ಚಿನವರು ಮೆಸೇಜ್ ಮಾಡಿ ಹೇಳಿದ್ರು ಅದನ್ನು ತೋರಿಸಿ ಅಂತ ಹೇಳಿ. ಹಾಗೆ ಆ ವಿಧಾನವನ್ನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇವೆ.
ಒಂದು ಬಟ್ಟಲಲ್ಲಿ ಸ್ವಲ್ಪ ನೀರು, ಸ್ವಲ್ಪ ಅರಶಿನ ಹಾಕಿದ್ದೇನೆ ನೋಡಿ. ಇದು ತೊಂಡೆಕಾಯಿ ಸೊಪ್ಪು ನೋಡಿ, ಇದು ಏಳುಂಟು. ಇದನ್ನು ಚಂದ ಮಾಡಿ ಹೀಗೆ ಕಿವಿಸಬೇಕು ನೋಡಿ. ಮತ್ತೆ ನಿಮಗೆ ಅದಕ್ಕಂತಲೇ ಒಂದು ಸೊಪ್ಪು ಬರ್ತದೆ, ಗುಡ್ಡೆಯಲ್ಲಿ ಸಿಗ್ತದೆ, ಅದು ಇಲ್ಲಿ ಇಲ್ಲ, ಕೆಲವರಿಗೆ ಗೊತ್ತುಂಟು. ನಮ್ಮ ಅಮ್ಮ ಎಲ್ಲ ಉಂಟಲ್ಲ, ಇದೇ ರೀತಿ ಮಾಡ್ತಿದ್ರು ಹೊಯ್ಗೆಲ್ಲ, ಅಂದ್ರೆ ಕಣ್ ಕಣ್ಣೂರೆಲ್ಲ ಬರ್ತಿದ್ರೆ ಈ ರೀತಿ ಹೊಯ್ಗೆ ತೆಗೆಯುವ ಒಂದು ಕ್ರಮ ಉಂಟು ನಮ್ಮ ಆಚೆ ನೋಡಿ. ಇದಕ್ಕೊಂದು ಸೊಪ್ಪನ್ನು ಮಿಕ್ಸ್ ಮಾಡ್ಲಿಕ್ಕೆ ಉಂಟು, ಕಸರಕನ ಸೊಪ್ಪು ಅಂತ ಒಂದು ಬರ್ತದೆ, ಅದು ಸಹ ಮಿಕ್ಸ್ ಮಾಡಿ ಹೀಗೆ ಮಾಡಿದ್ರೆ ಆಯ್ತು. ಕಸರಕನ ಎಲ್ಲ ನಮ್ಮ ಮನೇಲಿ ಇಲ್ಲ, ಅದು ಕಾಡಲ್ಲಿ ಉಂಟು, ಅದಕ್ಕೆ ಬೇಕಾಗಿ ಇದನ್ನು ಮಾತ್ರ ನಾನೀಗ ತೋರಿಸಿದ್ದು ನಿಮಗೆ. ಇನ್ನು ಎಂತ ಮಾಡ್ಲಿಕ್ಕೆ ಕೂಡ ಇಲ್ಲ, ಇದು ಮೈಯ ಮೈಗೆಲ್ಲ ಈ ರೀತಿ ಉಜ್ಜಿದಾಯ್ತು ನೋಡಿ. ಮೈಗೆ ಮುಖಕ್ಕೆಲ್ಲ ಈ ರೀತಿ ಚಂದ ಮಾಡಿ ಉಜ್ಜಬೇಕು.
ಅದು ಯಾರಿಗೆ ನೋಡಿ ಇದು ಮರಳು ಬಿದ್ದಿದೆ ಅವರಿಗೆ ಮಾತ್ರ ಈ ರೀತಿ ಮಾಡಿದ್ರೆ ಆಯ್ತು.
ಇಲ್ಲಿ ಮರಳು ತೆಗೆದು ಹೀಗೆ ನೋಡಿ, ಇಲ್ಲಿ ಮೈ ಮೇಲೆಲ್ಲ ಮರಳಿದ್ರೆ ಇದಕ್ಕೆ ಬೀಳ್ತದೆ ನೋಡಿ, ಅದಕ್ಕೆ ಬೇಕಾಗಿ ಮರಳು ತೆಗೆಯುವುದು ಅಂತ ಹೇಳುದು. ಇದನ್ನು ಹೀಗೆ ತೆಗೆದು ಮುಖಕ್ಕೆ ಉಜ್ಜಬೇಕು ಚಂದ, ಮುಖಕ್ಕೆ ಕಾಲಿಗೆಲ್ಲ ಚಂದ ಮಾಡಿ ಉಜ್ಜಬೇಕು. ಉಜ್ಜಿ ಆದ್ಮೇಲೆ ಈ ನೀರನ್ನು ಬಿಸಾಡುದು. ಬಿಸಾಡುವ ಒಂದು ಕ್ರಮ ಉಂಟು, ಡೈರೆಕ್ಟ್ ಹೀಗೆ ಬಿಸಾಡುದಲ್ಲ ನೋಡಿ, ಮೇಲಿಂದ ಹೀಗೆ ಬಿಸಾಡ್ಬೇಕು. ಬಿಸಾಡುವಾಗ ಈ ಸೊಪ್ಪನ್ನು ಮಾತ್ರ ಅಡಿಯಿಂದ ಇಡ್ಬೇಕು ಆಯ್ತಾ. ನೋಡಿ, ಅಡಿಯಲ್ಲಿ ಮರಳು ಉಂಟು ಅಂತ ಅರ್ಥ, ಇದು ಮರಳಲ್ಲ, ಇದು ಮಾತ್ರ ಇದು ಅರಶಿನ ಹಾಕಿದಲ್ಲ ಅದು ನೋಡಿ. ಇದನ್ನು ತಕೊಂಡೋಗಿ ಬೆಂಕಿ ಹಾಕಿದ್ರೆ ಆಯ್ತು ಈ ರೀತಿ ನೋಡಿ, ಚಿಯ್ಯ ಕೇಳ್ತು ನೋಡಿ. ನೋಡಿ ಇಷ್ಟೇ ಮಾಡ್ಲಿಕ್ಕೆ ಇರೋದು, ಹೊಯ್ಗೆಲ್ಲ ಬಿದ್ದದ್ದು ಹೋಗ್ತದೆ.
ನೋಡಿದ್ರಲ್ಲ ಹೇಗೆಲ್ಲ ಮರಳು ತೆಗಿತಾರೆ ಅಂತೇಳಿ. ಆ, ಹಾಗೆ ಈ ರೀತಿ ಅವತ್ತು ಮಾಡ್ತಿದ್ರು. ಮತ್ತೆ ಇದನ್ನು ತೆಗೆಯುದು ಸಂಜೆ, ಯಾವಾಗ ಸಂಜೆ ಆಗ್ತದೆ ನೋಡಿ, ಆಗ ಬಾಗಿಲಲ್ಲಿ ಕುತ್ಕೊಂಡು ಈ ರೀತಿ ತೆಗಿಬೇಕಂತೆ. ಮತ್ತೆ ಅವರು ಹೊರಗೆ ಹೋಗ್ಲಿಕ್ಕಿಲ್ಲ. ಈ ರೀತಿ ಒಂದು ನಂಬಿಕೆ ಇತ್ತು ಅವತ್ತು. ಹಾಗೆ ಇದನ್ನು ಕೇಳಿದ್ರು ತೆಗೆಯುದು ತೋರಿಸಿ ಅಂತ ಹೇಳಿ. ಹಾಗೆ ಈ ರೀತಿ ಎಲ್ಲ ಕೆಲವೊಂದು ದುಷ್ಟ ಶಕ್ತಿಗಳು ಎಂತಾದ್ರು ಆ, ಎಂತಾದ್ರು ಮರಳೆಲ್ಲ ಬಿಸಾಡಿದ್ರೆ ಈ ರೀತಿ ಮಾಡ್ತಿದ್ರಂತೆ ಅವತ್ತು. ಹೆಚ್ಚಿನವರಿಗೆ ಇದು ಗೊತ್ತುಂಟು. ಹಾಗೆ ಯಾರೆಲ್ಲ ಕೇಳಿದ್ದೀರಿ ಅವರಿಗೋಸ್ಕರ ಈ ವಿಡಿಯೋ ಮಾಡಿದ್ದು.